Welcome back to Sowmya Kannada channel. ನಾನು ಸೌಮ್ಯ. ನಮಗೆ ಏಲಕ್ಕಿ ಸ್ಮೆಲ್ ಅಂದರೆ ನಮ್ಮೆಲ್ಲರಿಗೂ ತುಂಬ ಇಷ್ಟ ಅಲ್ವಾ? ಸಿಹಿ ಪದಾರ್ಥದಲ್ಲೂ ಈ ಏಲಕ್ಕಿ ಇಲ್ಲದೆ ನಾವು ಯಾವ ಅಡುಗೆನೂ ಮಾಡೋದಿಲ್ಲ, ಯಾವ ಸಿಹಿ ಪದಾರ್ಥನೂ ಮಾಡೋದಿಲ್ಲ. ಅಷ್ಟು ಇಂಪಾರ್ಟೆನ್ಸ್ ನಮ್ಮ ಏಲಕ್ಕಿಗೆ ನಾವು ಕೊಟ್ಟಿದ್ದೀವಿ. ಅದಲ್ಲದೆ ಏನಾದ್ರು ಬ್ಯಾಡ್ ಸ್ಮೆಲ್ ಬರ್ತಾ ಇದ್ರೆ ಅಂಥವ್ರು ಸಹ ಹೆಚ್ಚಾಗಿ ನಾವು ಏಲಕ್ಕಿ ತಿನ್ನೋದನ್ನು ನಾವು ನೋಡ್ತಾ ಇರ್ತೀವಿ. ಇಷ್ಟೇ ಇಷ್ಟೇನ ನಮಗೆ ಏಲಕ್ಕಿಯಿಂದ ಆಗೋ ಪ್ರಯೋಜನ ಅಂತ ನಾವು ಅಂದ್ಕೊಬೋದು. ಖಂಡಿತ ಇಲ್ಲ. ಏಲಕ್ಕಿ ತಿನ್ನೋದ್ರಿಂದ ನಮಗೆ ತುಂಬ ಅನೇಕ ರೀತಿಯ ಆರೋಗ್ಯ ಪ್ರಯೋಜನಗಳಿದೆ. ಅದರ ಬಗ್ಗೆ ಈಗ ನಾವು ಡಿಸ್ಕಸ್ ಮಾಡೋಣ. ನಮ್ಮ ದೇಹದಲ್ಲಿ ರಕ್ತನಾಳಗಳು ಸಂಚಾರ ಮಾ ರಕ್ತ ಸಂಚಾರ ಆಗೋಕ್ಕೆ ಆಗಬೇಕಾದ್ರೆ ಸಂಕೋಚ ವ್ಯಾಕೋಚ ಆಗ್ತಾ ಇರುತ್ತೆ. ಯಾವಾಗ ಹೀಗೆ ಸಂಕೋಚ ವ್ಯಾಕೋಚ ಆಗ್ತಾ ಇರುತ್ತೆ, ರಕ್ತನಾಳಗಳಲ್ಲಿ ಹೆಚ್ಚಾಗಿ ಬಿ ಪಿ ಬಂದವ್ರಿಗೆ ಏನಾಗುತ್ತೆ, ಅದು ಹೆಚ್ಚಾಗಿ ಕ್ಲೋಸ್, ರಕ್ತನಾಳಗಳು ಕ್ಲೋಸ್ ಆಗಿರುತ್ತೆ, ಹೆಚ್ಚಾಗಿ ಅದು ಓಪನ್ ಆಗೋದಿಲ್ಲ. ಓಪನ್ ಆಗೋದು ಕ್ಲೋಸ್ ಆಗೋದು ಮಾಡ್ತಾ ಇರಬೇಕು ಸಹಜವಾಗಿ. ಆದರೆ ಬಿ ಪಿ ಬಂದವ್ರಿಗೆ ಏನಾಗುತ್ತೆ, ರಕ್ತನಾಳಗಳು ಹೆಚ್ಚಾಗಿ ಕ್ಲೋಸ್ ಆಗೇ ಇರುತ್ತೆ. ಈ ಥರ ಆಗೋದ್ರಿಂದ ತುಂಬಾ ಕಷ್ಟ ಆಗುತ್ತೆ. ಈ ಥರ ಕ್ಲೋಸ್ ಆದ ನಾಳಗಳನ್ನು ಫೋರ್ಸಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗಲು ನಮ್ಮ ಹಾರ್ಟ್ಗೆ ಹೆಚ್ಚಾಗಿ ಫೋರ್ಸ್ ಬೇಕಾಗುತ್ತೆ. ಸೊ ಈ ಥರ ಹೆಚ್ಚು ಫೋರ್ಸ್ ಯಾವಾಗಲೂ ಕೊಡೋದ್ರಿಂದ ನಮ್ಮ ಹಾರ್ಟಿಗೆ ಪ್ರಾಬ್ಲಮ್ ಆಗ್ಬೋದು. ಸಹಜವಾಗಿ ಇಂಥ ಫೋರ್ಸ್ ನಮ್ಮ ಹಾರ್ಟ್ ಮೇಲೆ ಬೀಳಬಾರ್ದು. ಸಹಜವಾಗಿ ಅದ್ರ ಕೆಲಸ ಅದು ಮಾಡ್ಕೊಂಡು ಹೋಗಬೇಕು ಅಂದರೆ ಏನು ಮಾಡಬೇಕು ಅಂದರೆ, ನಾವು ಒಂದು ಪಾತ್ರೆ ಒಂದು ಪಾತ್ರೆನ ತಗೊಳ್ಳೋಣ. ಆ ಪಾತ್ರೆಗೆ ಒಂದು ಗ್ಲಾಸ್ ಅಷ್ಟು ನೀರನ್ನು ಹಾಕ್ಬಿಟ್ಟು ಅದಕ್ಕೆ ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ಬಿಟ್ಟು ನಾವು ಚೆನ್ನಾಗಿ ಕಾಯಿಸ್ಬೇಕಾಗತ್ತೆ. ಚೆನ್ನಾಗಿ ಕಾಯಿಸ್ಮೇಲೆ ಅದು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಆ ನೀರು, ಈಗ ಆ ರೆಮಿಡಿ ರೆಡಿಯಾಗಿದೆ. ನೀವು ಬೇಕಿದ್ರೆ ಟೇಸ್ಟ್ಗೋಸ್ಕರ ಜೇನುತುಪ್ಪನಾದರೂ ಆ್ಯಡ್ ಮಾಡಿ ಅಥವಾ ಲಿಂಬೆ ಹಣ್ಣಿನ ರಸನ ಆ್ಯಡ್ ಮಾಡಿಬಿಟ್ಟು ನೀವು ಮಿಕ್ಸ್ ಮಾಡಿರಿ. ಅದನ್ನು ನೀವು ಪ್ರತಿದಿನ ಬೆಳಗ್ಗೆ ಒಂದು ಕಪ್ ಹಾಗೆ ಸಾಯಂಕಾಲ ಒಂದು ಕಪ್ ಟೀ ಕಾಫಿ ಬದಲಿಗೆ ನೀವು ಈ ನೀರನ್ನು ನೀವು ಕುಡಿತಾ ಬರೋದ್ರಿಂದ ನ್ಯಾಚುರಲ್ ಆಗಿ ತುಂಬ ಬೇಗನೆ ಈ ಪ್ರಾಬ್ಲಮನ್ನು ನಾವು ಸಾಲ್ವ್ ಮಾಡ್ಕೊಬೋದು. ಹಾಗೆಯೇ ನಮ್ಮ ಹಾರ್ಟಿಗೆ ತುಂಬಾ ರೆಸ್ಟ್ ಕೊಟ್ಟಂಗೆ ಆಗುತ್ತೆ, ತುಂಬ ಫೋರ್ಸ್ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ ನಮ್ಮ ಹಾರ್ಟಿಗೆ. ಇಷ್ಟೊಂದು ಸಹಾಯ ಮಾಡುತ್ತೆ ನಮಗೆ ಏಲಕ್ಕಿ ನಾವು ತಿನ್ನೋದ್ರಿಂದ. ಹಾಗೆಯೇ ನೆಕ್ಸ್ಟ್ ಯಾವ ಥರ ಪ್ರಯೋಜನ ಇದೆ ಅಂತ ನಾವು ನೋಡೋಣ. ನಮ್ಮ ದೇಹದಲ್ಲಿ ಟಿ ಸೆಲ್ಸ್, ಮೆಮೊರಿ ಸೆಲ್ಸ್ ಅನ್ನೋದಿರುತ್ತೆ. ಇದ್ರ ಕೆಲಸ ಏನು ಅಂದರೆ ಯಾವಾಗ್ಲೂ ನಮ್ಮನ್ನು ಕಾಯ್ತಾ ಕಾಯ್ತಾ ಇರೋದೇ ಇದ್ರ ಕೆಲಸ. ಹೇಗೆ ಅಂದರೆ ವೈರಸ್ಗಳು ನಮ್ಮ ದೇಹಕ್ಕೆ ಅಟ್ಯಾಕ್ ಆಗದಂತೆ ಈ ಟಿ ಸೆಲ್ಸ್ ಹಾಗೇನೆ ಮೆಮೊರಿ ಸೆಲ್ಸ್ ನಮ್ಮನ್ನು ಕಾಪಾಡ್ತಾ ಇರುತ್ತೆ. ಯಾವಾಗ ಅದು ಎಂಟ್ರಿ ಆಗುತ್ತೋ ಗಂಟ್ಲಲ್ಲಿ ಹಾಗೇನೆ ಲಂಗ್ಸಲ್ಲಿ, ಆ ಟೈಮಲ್ಲಿ ಈ ಟಿ ಸೆಲ್ಸ್ ಇರ್ಬೋದು ಹಾಗೇನೆ ಮೆಮೊರಿ ಸೆಲ್ಸ್ ಇರ್ಬೋದು, ಅದನ್ನು ಹುಡುಕ್ಬಿಟ್ಟು ಅದನ್ನು ಸಾಯಿಸುತ್ತೆ. ಸಾಯಿಸ್ಬಿಟ್ಟು ಏನು ಮಾಡುತ್ತೆ, ಅದೇ ತಿನ್ನುತ್ತೆ. ಅಂಥ ಕೆಲಸವನ್ನು ಈ ಟಿ ಸೆಲ್ಸ್ ಹಾಗೇನೆ ಈ ಮೆಮೊರಿ ಸೆಲ್ಸ್ ನಮ್ಮ ದೇಹದಲ್ಲಿ ಯಾವಾಗ್ಲೂ ಪ್ರತಿ ಕ್ಷಣನೂ ಮಾಡ್ತಾ ಇರುತ್ತೆ.
ಇಂಥ ಟಿ ಸೆಲ್ಸ್ ಹಾಗೆ ಮೆಮೊರಿ ಸೆಲ್ಸ್ ಹೆಚ್ಚಾಗಬೇಕು ಅಂದರೆ, ಇದರ ಉತ್ಪತ್ತಿ ಹೆಚ್ಚಾದರೆ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಈ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಬೇಕು ಅಂದರೆ ನಾವು ಪ್ರತಿನಿತ್ಯ ಅಟ್ಲೀಸ್ಟ್ ಒಂದು ಎರಡು ಏಲಕ್ಕಿಯನ್ನು ತಿಂತಾ ಬರೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಆಗ ಈ ಟಿ ಸೆಲ್ಸ್ ಹಾಗೆ ಮೆಮೊರಿ ಸೆಲ್ಸ್ ಉತ್ಪತ್ತಿ ಸಹ ಹೆಚ್ಚಾಗ್ಬಿಟ್ಟು ನಾವು ಆರೋಗ್ಯಕರವಾಗಿ ಇರ್ಬೋದು. ಆ ಇದರಿಂದ ಇಷ್ಟೊಂದು ಬೆನಿಫಿಟ್ ನಮಗೆ ಏಲಕ್ಕಿ ನಾವು ತಿನ್ನೋದ್ರಿಂದ ಆಗತ್ತೆ. ಇದರ ಪ್ರಯೋಜನ ನಿಮಗೂ ಸಹ ಗೊತ್ತಾಗಿದೆ. ಇನ್ಮೇಲೆ ನೀವು ಆ ಪ್ರಯೋಜನ ಏಲಕ್ಕಿ ನೋಡಿ ನೋಡ್ತಿದ್ದಂಗೆ ಒಂದೊಂದು ಬಾಯಲ್ಲಿ ಹಾಕೊಳ್ತಾ ಹೋಗಿ ನಿಮ್ಮ ಆರೋಗ್ಯವನ್ನು ನೀವು ಹೆಚ್ಚಿಸ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಟೈಮ್ is very valuable, ಅದಕ್ಕೋಸ್ಕರ. Thank you.